ಎಲ್ರಿಗೂ ಧನ್ಯವಾದಗಳು ತಮ್ಮನ್ನೆಲ್ಲ ಭೇಟಿ ಮಾಡ್ತಿರೋದು ಸ್ವಲ್ಪ ತಡವಾಗಿದೆ ಸೊ ದಯವಿಟ್ಟು ನಮ್ಮ ಕಡೆಯಿಂದ ಕ್ಷಮೆ ಇರಲಿ ನಮ್ಮ ಟೀಮ್ ಕಡೆಯಿಂದ ಎಲ್ರಿಗೂ ಸಾರಿ ಕೇಳ್ತಿದ್ದೀವಿ ನಾವೆಲ್ಲ ಯಾಕೆಂದರೆ ಒಂದಿಷ್ಟು ಟೆಕ್ನಿಕಲ್ ಇಶ್ಯೂ ಅದಾದಮೇಲೆ ನಾವು ಆ್ಯಕ್ಚುಲಿ ಬಂದು ತರ್ಟಿಯತ್ ಬರಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ ಎಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ದೇಶಕ್ಕಿಂತ ದೊಡ್ಡದು ಇಲ್ಲ ಯಾವುದೂ ಇಲ್ಲ ಅಂತ ಹೇಳಿ ನಮ್ಮ ಸಿನಿಮಾ ಎಲ್ಲ ಸ್ಟಾಪ್ ಮಾಡಿಬಿಟ್ವಿ ಆ್ಯಕ್ಚುಲಿ ಬಂದು ನಾವು ಮೇಕಿಂಗ್ ವಿಡಿಯೋ ಲಾಂಚ್ ಮಾಡಿದ್ವಿ ಅದರಲ್ಲಿ ಡೇಟ್ ಹಾಕಿದ್ವಿ ಗೊತ್ತಾದ್ಮೇಲೆ ಈ ಥರದ್ದೆಲ್ಲ ಒಂದು ಸಿಚುವೇಶನ್ ಸ್ಟಾರ್ಟ್ ಆದ್ಮೇಲೆ ಸರಿ ಬೇಡ ಆ ಸಿನಿಮಾ ಸ್ಟಾಪ್ ಮಾಡ್ಬಿಡೋಣ ಅಂತ ಹೇಳಿ ಎಲ್ಲ ಪಬ್ಲಿಸಿಟಿ ಎಲ್ಲ ಸ್ಟಾಪ್ ಮಾಡಿ ಮುಂದಕ್ಕೆ ಯಾವಾಗಲಾದರೂ ನೋಡೋಣ ಇನ್ನು ಮುಂದಕ್ಕೆ ಅಂತ ಬಟ್ ಪಾಪ ಅದಕ್ಕೆ ನಮ್ಮ ನಿರ್ಮಾಪಕರು ಅಷ್ಟು ಸಪೋರ್ಟ್ ಮಾಡಿದ್ರು ಕೇಶ್ ಥ್ಯಾಂಕ್ ಯು ಸೊ ಮಚ್ ಅಂಡ್ ಸುಮಂತ್ ಅವರೆಲ್ಲ ಎಲ್ಲ ದಿಸ್ ಇಸ್ ಬೇಸಿಕಲಿ ಇವಾಗ ನೀವು ಹೇಳಿದ್ರಲ್ವಾ ಕನ್ಸಲ್ ಕೂತಿದ್ದೆ ಅಂತ ನನಗೆ ಟು ಬಿ ಫ್ರ್ಯಾಂಕ್ ನಾವು ನೀವು ಹೀರೋ ಅಂತೆಲ್ಲ ಇಂಟ್ರಡ್ಯೂಸ್ ನನಗೆ ನಿಜವಾಗ್ಲೂ ಅದೆಲ್ಲ ಇಷ್ಟ ಆಗೋಲ್ಲ ಒಬ್ಬ ಟೆಕ್ನಿಷಿಯನ್ ಆಗಿ ಕೆಲಸ ಮಾಡಬೇಕು ಒಂದು ಒಬ್ಬ ಆಕ್ಟರ್ ಆಗಿ ನಮ್ಮ ಟೀಮ್ ಎಷ್ಟು ಅಂದರೆ ನಮ್ಮ ಡೈರೆಕ್ಟರ್ ಆಗಲಿ ಥ್ಯಾಂಕ್ ಯು ನವೀನ್ ಸರ್ ನಾನು ಪದೇ ಪದೇ ನಾನು ನಿಮಗೆ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಯಾಕಂದ್ರೆ ಒಬ್ಬ ಡೈರೆಕ್ಟರ್ ಆಗಲಿ ಇದು ನನ್ನ ಕತೆ ಇದ್ರಲ್ಲಿ ಯಾರು ಇನ್ವಾಲ್ವ್ಮೆಂಟ್ ಬೇಡ ಯಾರು ಬರಬಾರ್ದು ಇದು ನಾನು ಮಾಡಿದ್ದೆ ಕರೆಕ್ಟ್ ಅಂತ ತುಂಬ ಒಂದು ನಾನು ನನ್ನ ಒಂದು ಇದರಲ್ಲಿ ನೋಡಿದ್ದೀನಿ ಬಟ್ ಯಾವುದೇ ಪಾಸಿಟಿವ್ ಆಗಲಿ ನಾನು ಅಂತಲ್ಲ ಯಾರೇ ಆಗಲಿ ಈಗ ಮೋಹನ್ ಅವರಾಗಲಿ ಅಥವಾ ಕಿರಣ್ ಆಗಲಿ ಒಂದೊಂದಿಷ್ಟು ಜನ ಎಲ್ಲರೂ ಹೇಳಿದಾಗ ಅವರು ತಗೊಂತಿದ್ದಾರೆ ಒಂದು ಓ ಹೌದಲ್ಲ ಕರೆಕ್ಟ್ ನಾವು ಚೇಂಜ್ ಮಾಡ್ಕೋಬಹುದು ಇದು ನಿಮಗೆ ಇರುತ್ತೆ ಅಂತೇಳಿ ಇದು ನನಗೆ ನನ್ನ ಸಿನಿ ಕರಿಯರ್ ಅಲ್ಲಿ ನನ್ನ ಸಿನಿ ಜರ್ನಿಯಲ್ಲಿ ಇದು ಬಹಳ ಇಂಪಾರ್ಟೆಂಟ್ ಆದ ಒಂದು ಸಿನಿಮಾ ನನಗೆ ಒಬ್ಬ ನಟನಾಗಿ ನಾನು ಪರಿವರ್ತನೆ ಆಗ್ಬೇಕು ನನಗೆ ಅವಕಾಶಗಳು ಬರಬೇಕು ಅಂತ ಆಕ್ಷನ್ ಚೆನ್ನಾಗಿ ಮಾಡ್ತೀನಿ ಅದಾದ್ಮೇಲೆ ನನ್ಗೆ ಆಕ್ಷನ್ ಅಲ್ಲಿ ಬಿಸ್ನೆಸ್ ಇದೆ ಅನ್ನೋದು ಈಗಾಗಲೇ ತುಂಬಾ ಚೆನ್ನಾಗಿ ಗೊತ್ತಿದೆ ಅಂದ್ರೆ ಹಿಂದಿ ಚೆನ್ನಾಗ್ ಆಗುತ್ತೆ ಆಕ್ಷನ್ ಮಾಡಿದ್ರೆ ಒಂದ್ ಐದು ಫೈಟ್ ಮಾಡಿದ್ರೆ ಚೆನ್ನಾಗ್ ಆಗುತ್ತೆ ಬಿಸ್ನೆಸ್ ಆಗುತ್ತೆ ಅಂತ ಪ್ರೀ ಬಿಸ್ನೆಸ್ ಆಗೋಗುತ್ತೆ ಅಂತ ಸೊ ಅಲ್ಲೇನಾಗುತ್ತೆ ಏನಾಗುತ್ತೆ ಅಂದ್ರೆ ಒಂದಿಷ್ಟು ನನಗೆ ಫೈಟ್ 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 ಅದಾದ ಮೇಲೆ ಫೈಟ್ ಬ್ರಿಡ್ ಸೀನ್ಗಳು ಬರೀತಿದ್ರು ಸೊ ಫೈಟ್ಗೋಸ್ಕರ ಬ್ರಿಡ್ ಸೀನ್ಗಳು ಬರ್ತಿತ್ತು ಅಲ್ಲಿ ನಮ್ಗೆ ಕತೆ ಮಿಸ್ ಮಾಡ್ತಿದ್ವಿ ಅಥವಾ ಎಲ್ಲೋ ಒಂದ್ ಕಡೆ ಎಲ್ಲ ನನ್ನ ಪರ್ಫಾರ್ಮೆನ್ಸ್ ನನಗೆ ಅಯ್ಯೋ ಸಿಕ್ತಿಲ್ವಲ್ಲ ಅಂತ ತುಂಬ ಬಟ್ ಥ್ಯಾಂಕ್ ನವೀನ್ ರೆಡ್ಡಿ ಸರ್ ಕೋವಿಡ್ ಟೈಮಲ್ಲಿ ಬಂದು ನಮ್ಗೆ ಈ ಸಬ್ಜೆಕ್ಟ್ ಹೇಳ್ತಾರೆ ಸೊ ಟು ಬಿ ಫ್ರಾಂಕ್ ನನಗಿಂತ ಬಿಫೋರು ಒಂದಿಷ್ಟು ಜನ ಹೀರೋಸ್ ಹತ್ರ ಹೋಗಿದ್ದಾರೆ ಅವರು ಈ ಕತೆ ತಗೊಂಡು ಹೋಗಿದ್ದಾಗ ಹ್ಯಾಂಗ್ ಮ್ಯಾನ್ ಕ್ಯಾರೆಕ್ಟರ ಅಂದ್ರೆ ನಮ್ಗೆಲ್ಲ ಈಗ ಈಗ ನಾನು ಒಂದು ಒಂದಿಷ್ಟು ಸರ್ವೆ ಮಾಡಿದ್ವಿ ನಾವೆಲ್ಲ ಇಷ್ಟೊಂದು ಹೋಮ್ ವರ್ಕ್ ಮಾಡಿದಾಗ ಎಲ್ಲೂ ಕಾಣಿಸಿಲ್ಲ ಅಂದ್ರೆ ಕನ್ನಡದಲ್ಲಿ ನಮಗೆ ಹ್ಯಾಂಗ್ ಮ್ಯಾನ್ ಹೀರೋ ಹ್ಯಾಂಗ್ ಮ್ಯಾನ್ ಆಗ ಮಾಡಿರೋ ಒಂದು ಸಬ್ಜೆಕ್ಟ್ ಎಲ್ಲೂ ಕಾಣಿಸಿರ್ಲಿಲ್ಲ ಸೊ ಅಲ್ಲೇನಾಗತ್ತೆ ಅಂದ್ರೆ ಇಲ್ಲ ವಿಭಿನ್ನವಾಗಿದೆಯಲ್ಲ ನನಗೂ ತುಂಬಾ ಇಷ್ಟ ಆಯಿತು ನಾವೆಲ್ಲ ಸೇರಿ ಹೋಮ್ ವರ್ಕ್ ಮಾಡಿ ಇಲ್ಲ ಮಾಡೋಣ ಈ ಸಿನಿಮಾ ಮಾಡೋಣ ಅಂತ ಹೇಳಿ ಅದಾದ್ಮೇಲೆ ಆಗ ಶುರುವಾಗಿದ್ದು ಅದಾದ್ಮೇಲೆ ನಮಗೆ ಕೇಶವಣ್ಣವರಾಗಲಿ ಸುಮಂತ್ ಅವರಾಗಲಿ ಎಲ್ಲ ಒಂದು ಟೀಮ್ ಅಪ್ ಆಗಿ ಸೇರಿಕೊಂಡು ನಮಗೆ ಇಲ್ಲಿ ಪ್ಲಸ್ಸು ತುಂಬ ಪ್ಲಸ್ ಅಂದರೆ ಬಾಲಕೃಷ್ಣ ತೋಟ ಅವರು ನಮ್ಮ ಕ್ಯಾಮ್ರಾಮ್ಯಾನ್ ಬಾಲಕೃಷ್ಣ ಅವರು ಅವರು ಒಂದು ಅವರ ಕೈ ಆಗಲಿ ಅವರು ಸಂದಿಲ್ ಸರ್ ಹತ್ರ ಅಂದರೆ ಒನ್ ಆಫ್ ದಿ ಗ್ರೇಟೆಸ್ಟ್ ಮ್ಯಾನ್ಸ್ ಅವರ ಒಂದು ಗರಡಿಯಲ್ಲಿ ಪಳಗಿದಂತ ಬಾಲ ಅವರು ಅವರೂ ಒಂದು ಒಂದಿಷ್ಟು ನಮಗೆ ಪ್ಲಸ್ ಆಗಿ ಆ್ಯಂಡ್ ಇಡೀ ಸಿನಿಮಾ ಒಂದು ಕಡೆ ಆದರೆ ನನ್ನ ಪರ್ಫಾರ್ಮೆನ್ಸ್ ಆಗಲಿ ಎಲ್ಲನೂ ಒಂದು ಕಡೆ ಆದರೆ ಪ್ರತಿಯೋಧನ್ ಅವರು ಐ ರಿಯಲಿ ಥ್ಯಾಂಕ್ ಯು ಬರುತ್ತೆ ಇದನ್ನು ತುಂಬಾ ಚೆನ್ನಾಗಿ ಒಂದಿಷ್ಟು ಖಂಡಿತ ಹೇಳ್ತಿದ್ದೆ ಅವ್ರಿಗೆ ಈ ಸಿನಿಮಾ ಒಂದಿಷ್ಟು ಬೇರೆ ಲ್ಯಾಂಗ್ವೇಜಸ್ ಏನಾದರೂ ಡಬ್ಬ ಆಯ್ತು ಅಂದ್ರೆ ಇಲ್ಲಿಂದ ಫಸ್ಟು ಹೋಗೋದು ಪ್ರತಿಯೋಧನ್ ಅಂತ ಹೇಳಿ ಫಸ್ಟ್ ಅವರು ಅವ್ರನ್ನ ಆಯ್ಕೆ ಮಾಡ್ಕೊತಾರೆ ಅಷ್ಟು ಚೇಂಜ್ ಓವರು ಆ್ಯಂಡ್ ನಾವು ನಾವು ಬಿಡಿ ಅಂದರೆ ಟೆಕ್ನಿಕಲ್ ಟೀಮ್ ಎಲ್ಲರೂ ನೋಡ್ತಾ ನಮಗೆ ಅದೊಂದು ಬ್ಲಾಕ್ ಆಗ್ಬಿಡುತ್ತೆ ಬಟ್ ಹೊರಗಡೆಯಿಂದ ಒಂದಿಷ್ಟು ಜನ ಬಂದು ಹೇಳಿದಾಗ ಫಸ್ಟು ಇಲ್ಲ ಮ್ಯೂಸಿಕ್ ಅದ್ಭುತವಾಗಿ ಮಾಡಿದ್ದಾರೆ ಅಂತೇಳಿ ಒಂದಿಷ್ಟು ಚೇಂಜ್ ಓವರ್ ಆಗಲಿ ಆ್ಯಂಡ್ ಎಕ್ಸಾಕ್ಟಾಗಿ ಆ ಒಂದು ಎಂಬತ್ತರಿಂದ ಎಂಬತ್ತಾರ ಒಂದು ದಶಕದಲ್ಲಿ ಏನು ನಡೆಯುತ್ತೆ ಆ ಒಂದು ಕಾಲಘಟ್ಟದಲ್ಲಿ ಇಷ್ಟು ಯಾವ ಥರ ಮ್ಯೂಸಿಕ್ ಯಾವ ಥರ ಇನ್ಸ್ಟ್ರೂಮೆಂಟ್ಸ್ ಆಗಲಿ ಆ ಸ್ಟೆಮ್ಸು ಲೇಯರ್ಸ್ ಆಗಲಿ ಎಲ್ಲನೂ ಆ ಥರದ್ದು ಕೊಟ್ಟಿದ್ದಾರೆ ಥ್ಯಾಂಕ್ ಯು ಸೊ ಮಚ್ ಅಂಡ್ ಸಿ ಜಿ ಒಂದು ಮೂವತ್ ಆರು ನಿಮಿಷದಿಂದ ಒಂದು ಮೂವತ್ತ ಏಳು ನಿಮಿಷದವರೆಗೂ ಸಿ ಜಿ ಕೆಲಸಗಳು ಆಗುತ್ತೆ ಈ ಸಿನಿಮಾದಲ್ಲಿ ಸಿ ಜಿ ಬರುತ್ತೆ ಅಂದರೆ ಬಿಕಾಸ್ ನಮಗೆ ಆ ಕಾಲಘಟ್ಟದಲ್ಲಿ ಟ್ರೈನ್ ಇರಬೇಕಾಗಿತ್ತು ನಮಗೆ ಇದಿಲ್ಲ ಅಂದ್ರೆ ನಮ್ಗೆ ನಮ್ಮ ಹತ್ರ ಪ್ರಾಪರ್ಟೀಸ್ ಇಲ್ಲ ಅಂಡ್ ರೋಡ್ಸ್ ಆಗಲಿ ಅಥವಾ ವಾಲ್ ಆಗಲಿ ಎಲ್ಲಾನು ಕ್ರಿಯೇಟ್ ಮಾಡಬೇಕಾಗಿತ್ತು ಕೆಲವು ಇರೈಸ್ ಮಾಡಬೇಕಾಗಿತ್ತು ಒಂದಿಷ್ಟು ಸಿ ಜಿ ಕೆಲಸಗಳು ಇತ್ತು ಸೊ ಇವ ಇವತ್ತಿಗೂ ನಾವು ನೋಡ್ಲಿಲ್ಲ ಅಂದ್ರೂ ಎಲ್ಲೋ ಒಂದ್ ಕಡೆ ಯಾರೋ ಒಂದು ಕಮೆಂಟ್ ಆಗ್ತಾರೆ ಎಡ್ಜ್ಜಲ್ಲಿ ಏನೋ ಒಂದು ಕಾಣಿಸ್ತಿದೆ ಅಂತ ನಾವು ಇಷ್ಟು ಕಣ್ಗಳ್ ತಪ್ಪಿಸಿ ಆದರೂ ಸಂಗಮೇಶ್ವರು ತುಂಬಾ ಚೆನ್ನಾಗಿ ಮಾಡಿದಾರೆ ಥ್ಯಾಂಕ್ ಯು ಸೋ ಮಚ್ ನಾನು ಮುಂದಿನ ಸಿನಿಮಾ ಬಲರಾಮಗೂ ಅವರೇ ಸಿಜಿ ಮಾಡ್ತಿದ್ದಾರೆ ಥ್ಯಾಂಕ್ ಯು ಅಂಡ್ ಸೋನಾಲ್ ಸ್ಪೀಕಿಂಗ್ ಅಬರ್ಡ್ ಸೋನಾಲ್ ಸೋನಾಲ್ ಈಗಲೇ ಹಿಂಗ್ರು ಬೇಡ ಬೇಡ ಅಂತಿದೆ ಒನ್ ಆಫ್ ಮೈ ವೆರಿ ಗುಡ್ ಫ್ರೆಂಡ್ ಅಂಡ್ ರಾಬರ್ಟ್ ಪೇರ್ ರಾಘವ ಅಂಡ್ ತನು ಅಲ್ಲಿಂದ ಕಂಟಿನ್ಯೂ ಆಗಬೇಕು ನನಗೆ ನನಗೊಂದಿಷ್ಟು ಸಿನಿಮಾಗಳು ಬರ್ತಿತ್ತು ಅದಾದಮೇಲೆ ಒಂದಿಷ್ಟು ನಮ್ಮ ಕರ್ನಾಟಕದ ಜನತೆ ಏನು ನಮ್ಮ ಒಂದು ಜೋಡಿನ ಏನು ಸ್ಕ್ರೀನ್ ಜೋಡಿನ ಒಪ್ಕೊಂಡ್ರು ಅಲ್ಲಿಂದ ಒಂದಿಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಬರ್ತಿತ್ತು ನಮಗೆ ಇಲ್ಲ ಬೇರೆ ಏನಾದರೂ ಮಾಡಬೇಕು ನಿಮ್ಗೆ ಏನಾದರೂ ಒಳ್ಳೆ ಸ್ಕ್ರಿಪ್ಟ್ ಸಿಕ್ಕರೆ ಹೇಳಿ ನನಗೆ ನನಗೇನಾದರೂ ಒಳ್ಳೆ ಸ್ಕ್ರಿಪ್ಟ್ ಅಂತ ಆ ಟೈಮಲ್ಲಿ ನನಗೆ ನವೀನ್ ರೆಡ್ಡಿ ಅವರು ಬರ್ತಾರೆ ಬಂದು ಆ ಸ್ಕ್ರಿಪ್ಟು ಬಗ್ಗೆ ಹೇಳ್ತಾರೆ ಸೊ ನಾನು ಒಂದು ಆಪ್ಷನ್ನಲ್ಲಿ ಏನು ಹೇಳ್ತೀನಿ ಅಂದರೆ ಡೈರೆಕ್ಟ್ರೇ ನೀವೆಲ್ಲ ನಿಮ್ಮ ನಿಮ್ಮ ಮೈಂಡಲ್ಲಿ ಯಾರ್ಯಾರು ಇದ್ದಾರೋ ಎಲ್ಲ ಎಲ್ಲರ ಹತ್ರ ಅಪ್ರೋಚ್ ಮಾಡಿ ಆ ಒಂದು ಲಾಸ್ಟ್ ಆಪ್ಷನ್ನು ಹೇಳಿ ಸೋನಾಲ್ ಅವರು ಇದ್ದಾರೆ ಅಂದರೆ ಲಾಸ್ಟ್ ಅಂದರೆ ಬೇಜಾರ್ ಮಾಡ್ಕೊಬಿಡಿ ಲಾಸ್ಟ್ ಟೈಮು ಅಂತ ಅಂದರೆ ಅವ್ರ ಇರುತ್ತೆ ಯಾವತ್ತೂ ನನಗೆ ಇನ್ವಾಲ್ವ್ ಆಗೋಲ್ಲ ಅಂದರೆ ಕಾಸ್ಟಿಂಗಲ್ಲಿ ಇನ್ವಾಲ್ವ್ ಆಗಲ್ಲ ಸೊ ಈ ಥರ ಇದೆ ಅಂತ ನಿಮಗೆ ಅವ್ರ ಬುಕ್ ಸಬ್ಜೆಕ್ಟ್ ಹೇಳಿದ ತಕ್ಷಣ ನನಗೆ ಫಸ್ಟು ಕಾಲ್ ಮಾಡಿ ಹೇಳ್ತಾರೆ ಬ್ಯೂಟಿಫುಲ್ ಸ್ಕ್ರಿಪ್ಟ್ ಸರ್ ವಾಟ್ ಆರ್ ಸ್ಕ್ರಿಪ್ ಬ್ಯೂಟಿಫುಲ್ ಆಗಿದೆ ತುಂಬ ಚೆನ್ನಾಗಿದೆ ಸ್ಕ್ರಿಪ್ಟ್ ಇದು ಅಂತ ನಾನು ಆಗಿ ಮಾಡ್ತೀನಿ ಅಂತ ಹೇಳಿ ಅದಾದಮೇಲೆ ಅಲ್ಲಿಂದ ಡಿ ಗ್ಲಾಮರು ನಾವು ಏನು ರಾಬರ್ಟಲ್ಲಿ ಯಾವ ಎಷ್ಟು ಆಗಿ ಕಾಣಿಸ್ತಿದ್ವು ಅಷ್ಟೇ ಡಿ ಆಗಿ ಮಾಡಿ ಆ್ಯಂಡ್ ಥ್ಯಾಂಕ್ ಯು ಸೊ ಮಚ್ ಒಬ್ರು ಒಳ್ಳೆ ಫ್ರೆಂಡು ನನಗೆ ಅಂದರೆ ಇಂಡಸ್ಟ್ರಿಲೊಂದು ಒಂದು ಒಳ್ಳೆ ಫ್ರೆಂಡು ಅವರು ನನಗೆ ಪೇರಾಗಿ ಮಾಡಿದಾಗ ಆ ಕೆಮಿಸ್ಟ್ರಿ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ದಟ್ ವಾಸ್ ವೆರಿ ಗುಡ್ ನಮ್ಗೆ ಒಂದು ಕೆಮಿಸ್ಟ್ರಿ ಇವರಾಗಲಿ ತರುಣ್ ಸುಧೀರ್ ಅವರಾಗಲಿ ಆ್ಯಂಡ್ ಅಮ್ಮ ಆಗಲಿ ಅಂದರೆ ತರುಣ್ ತಾಯಿ ಅವರು ಆ್ಯಂಡ್ ನಮ್ಮ ಫ್ಯಾಮಿಲಿ ಅವರಲ್ಲಿ ನಿಶಾ ಅವರಾಗಲಿ ಎಲ್ಲರೂ ಹೇಳಿದೇನು ಅಂದರೆ ಬ್ಯೂಟಿಫುಲ್ ಆನ್ ಸ್ಕ್ರೀನ್ ಪ್ಲೇಯರ್ ಅದು ಒಂದು ಕಾಣಿಸ್ತಾ ಇದೆ ಆ ಸ್ಕ್ರೀನಲ್ಲಿ ಅನ್ನೋದು ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಶ್ರುತಿಯಮ್ಮ ಆ್ಯಂಡ್ ಶ್ರುತಿಯಮ್ಮನ ಮಗನಾಗಿ ನಮ್ಮ ಸುಧೀರ್ ಸರ್ ಅವ್ರು ಮಾಡಿದ್ದಾರೆ ಥ್ಯಾಂಕ್ ಯು ಸುಧೀರ್ ಇತ್ತೀಚೆ ನಾನು ಒಂದು ಒಂದಿಷ್ಟು ವೀಡಿಯೋಸ್ ಎಲ್ಲ ನೋಡ್ತಿರ್ತೀನಿ ಅವ್ರದ್ದು ಎಲ್ಲ ಫಾರ್ಡ್ ಮಾಡ್ತಿರ್ತೀನಿ ಕೆಲವೆಲ್ಲ ಬ್ಯೂಟಿಫುಲ್ಲಾಗಿ ಮಾತಾಡಿರ್ತಾರೆ ಲೈಫ್ ಬಗ್ಗೆ ಆಗಲಿ ಅಥವಾ ತೆಂಗಿನ ಮರದ ಒಂದು ಹೇಳಿದ್ರಲ್ಲ ತುಂಬ ನನಗೆ ಇಂಪ್ರೆಸ್ ಆಗಿತ್ತು ಅಂದರೆ ನ ಈ ಥರ ನೀವು ಜರ್ನಿನ ಈ ತರನು ಒಂದು ಒಂದಿಷ್ಟು ನೋಡಿದ್ದೀರ ಅಂತೇಳಿ ನಾನು ತುಂಬಾ ನೋಡಿದ್ದೀನಿ ಲೈಫ್ ಜರ್ನಿ ತುಂಬಾ ಒಂದು ಕನೆಕ್ಟ್ ಆಗತ್ತೆ ಎಲ್ಲ ನೀವು ಹೇಳಿದ್ದೆಲ್ಲ ಥ್ಯಾಂಕ್ ಯು ಸೊ ಮಚ್ ಆ್ಯಂಡ್ ಶ್ರುತಿಯಮ್ಮ ನನ್ ಅವರು ಇಲ್ಲಿಲ್ಲ ಬಟ್ ನೆಕ್ಸ್ಟ್ ಪ್ರೆಸ್ ಮೀಟರ್ ಸಿಗ್ತಾರೆ ಶ್ರುತಿಯಮ್ಮ ಆಸ್ ಡನ್ ಅ ವಂಡರ್ಫುಲ್ ವರ್ಕ್ ಅವರ ಒಂದು ಕ್ಯಾರೆಕ್ಟರ್ ಎರಡು ಅಲ್ಲಿ ಬರುತ್ತೆ ಸುದಿ ಅವ್ರದ್ದು ಎರಡು ಶೇಡ್ ಅಲ್ಲಿ ಬರುತ್ತೆ ಅಂಡ್ ನನ್ನ ಪಾತ್ರ ಒಬ್ಬ ಎಮೋಷನ್ ಅಂದ್ರೆ ಮುರುಗ ತರ ಇರೋನು ಒಂದು ಮನುಷ್ಯನಾಗಿ ಪರಿವರ್ತನೆ ಆಗಿ ಅಲ್ಲಿಂದ ಒಬ್ಬ ರಾಕ್ಷಸನ್ ಆಗ್ತಾನೆ ಅದಕ್ಕೆ ಎಲ್ಲಾ ಕಾರಣಗಳು ಎಲ್ಲಾ ಬಿಟ್ ಸೀನ್ ಗಳಿರುತ್ತೆ ಅಹ್ ಎಲ್ಲ ಒಂದ್ ಕಡೆ ಸಾವಿರದ ಒಂಬೈನೂರ ಎಂಬತ್ ನಾಲ್ಕರಲ್ಲಿ ನಮ್ಮ ತಂದೆಯವರ ಸಿನಿಮಾ ಜಿದ್ದು ಬರುತ್ತೆ ಸುಮಾರು ಜನ ಅಂದ್ರೆ ಸೀನಿಯರ್ ನಮ್ ಅಣ್ಣ ಎಲ್ಲ ನೋಡಿರ್ತಾರೆ ಸೊ ಸುಮಾರು ಜನ ನೋಡಿರ್ತೀರ ಅನ್ಸುತ್ತೆ ಆ ಸಿನಿಮಾ ಜಿದ್ದು ಅಲ್ಲಿ ಒಂದು ಒಬ್ಬ ಮನುಷ್ಯ ಒಬ್ಬ ಕಾಮನ್ ಮ್ಯಾನ್ ಒಬ್ಬ ಒಬ್ಬ ನಾರ್ಮಲ್ ಆಗಿರೋ ಪರ್ಸನ್ ಒಂದಿಷ್ಟು ಎಮೋಷನಲ್ ಆಗಿ ಕನ್ವರ್ಟ್ ಆಗಿ ಅವನು ಅವನಿಗೆ ಆಗ್ತಿರೋಂತ ಒಂದು ಅನ್ಯಾಯ ಎಲ್ಲ ಪ್ರಪಂಚದಲ್ಲಿ ಒಂದಿಷ್ಟು ಅವನ್ಗೆ ಆಗ್ತಿರೋ ಅನ್ಯಾಯ ಅಷ್ಟೂ ಅವ್ನು ಏನಾಗ್ತಾರೆ ಅಂದ್ರೆ ಹೋಗ್ತಾ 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 ಮೃಗನಾಗಿ ಕನ್ವರ್ಟ್ ಆಗಿ ಅವ್ರನ್ನ ತೆಗೆದು ಬೋನ್ ಒಳಗಡೆಲ್ಲ ಹಾಕಿ ಒಂದು ಹುಲಿ ತರದ್ದು ವರ್ತನೆಗಳೆಲ್ಲ ಮಾಡ್ತಿರ್ತಾರೆ ಸೊ ಅಲ್ಲಿ ನನಗೆ ಅದು ತುಂಬ ಇಂಪ್ರೆಸ್ ಆಗಿತ್ತು ಒಂದು ಟೈಮ್ ಅಂದರೆ ನಾನು ತುಂಬ ಚಿಕ್ಕವನು ಸಣ್ಣವನು ಅವನವಾಗ ಅದಾದ್ಮೇಲೆ ಆ ಕ್ಯಾಸೆಟಲ್ಲಿ ನೋಡಿದ್ದೆ ಆ ಸಿನಿಮಾ ಆಗಲಿ ಅವೆಲ್ಲ ಬಂದು ನನಗೆ ಎಲ್ಲ ಕಡೆ ಯೂಸ್ ಮಾಡ್ಕೋಬೇಕಿದ್ದು ಅಂತ ಅಲ್ಲಿ ನನಗೆ ಎಕ್ಸಾಕ್ಟಲ್ಲಿ ಈ ಸಿನಿಮಾ ಬಂದಾಗ ಇಲ್ಲಿ ಮೃಗ ಅದಾದ್ಮೇಲೆ ಮನುಷ್ಯ ಅದಾದ್ಮೇಲೆ ಒಂದು ರಾಕ್ಷಸ ಅಂತ ಈ ಮೃಗ ಆ್ಯಂಡ್ ರಾಕ್ಷಸ ಇದು ಎರಡೂ ನಮ್ಮ ತಂದೆಯವರು ಒಂದು ಇಂದ ತಗೊಂಡೆ ನಾನು ಅದು ನನಗೆ ತುಂಬಾ ವರ್ಕೌಟ್ ಆಗಿದೆ ಆ್ಯಕ್ಚುಲಿ ಆ ಲಾಸ್ಟ್ ಒಂದು ಇದು ಅಂಡ್ ವಿಕ್ರಮ್ ಮಾಸ್ಟರ್ ಮಂಜು ಮಾಸ್ಟರ್ ಡಿಫ್ರೆಂಟ್ ಸತೀಶ್ ರಿಯಲ್ ಸತೀಶ್ ಅಂದ್ರೆ ಹಿಟ್ ತ್ರೀ ಅದಾದ್ಮೇಲೆ ಪುಷ್ಪ ಇವೆಲ್ಲ ಸಿನಿಮಾಗಳು ಮಾಡಿರುವಂತಹ ಒಬ್ಬ ಮಾಸ್ಟರ್ ಸೊ ಎಲ್ಲೂ ಎಲ್ಲ ಇಡೀ ಸಿನಿಮಾದಲ್ಲಿ ನನ್ನ ಫೈಟ್ ಬರುತ್ತೆ ಅಂತ ನಾನು ಎಕ್ಸ್ಟ್ರಾ ಎಲ್ಲೂ ಮಾಡ ಫೈಟ್ ಮಾಡ್ತಿದ್ದೀನಿ ಅಥವಾ ಎಲ್ಲೋ ರೋಪ್ ಶಾಟ್ಗಳು ಅಂದರೆ ಅಂದ್ರೆ ಎಕ್ಸ್ಟ್ರಾ ಯಾವುದೋ ಫ್ಲೈ ಮಾಡೋದಾಗಲಿ ಯಾವುದೂ ಮಾಡದೆ ಒಂದಿಷ್ಟು ಅಂದ್ರೆ ಸಬ್ಜೆಕ್ಟ್ ಬಿಟ್ಟು ಎಲ್ಲೂ ಹೋಗದೆ ಹೊರಗಡೆ ಹೋಗದೆ ಒಂದು ಈ ಸಬ್ಜೆಕ್ಟ್ ನ ಮಾಡಿದ್ದೀವಿ ಅಂಡ್ ಐ ಥಿಂಕ್ ಟೀಮ್ ಬಿಟ್ಟು ಹೊರಗಡೆ ಒಂದಿಷ್ಟು ಜನ ತರುಣ್ ಸುಧೀರ್ ಸರ್ ಥ್ಯಾಂಕ್ಸ್ ಹೇಳಬೇಕು ಅವರು ಒಂದಷ್ಟು ಫೀಡ್ ಗಳು ಕೊಟ್ಟರು ನನಗೆ ಥ್ಯಾಂಕ್ ಹೆಮ್ ಸೊನಾಲೆ ಬಹಳ ನನಗೆ ಅವ್ರು ಹೇಳಿದ್ದು ಒಂದು ನನಗೆ ತುಂಬ ಮೈಂಡ್ ಅಲ್ಲಿ ಇದೆ ಅಂದ್ರೆ ಫಸ್ಟ್ ಎ ಇನ್ನೊಬ್ಬ ಆಕ್ಟರ್ ಸೆಕೆಂಡ್ ಎ ಇನ್ನೊಬ್ಬ ಆಕ್ಟರ್ ತರದ್ ಪರ್ಫಾರ್ಮ್ ಮಾಡಿದಿರ ಅಂದ್ರೆ ಫಸ್ಟ್ ಹಾಫ್ ನನಗೆ ಇಡೀ ಸಿನಿಮಾದಲ್ಲಿ ಆಲ್ಮೋಸ್ಟ್ ಏನೋ ಮೂರು ನಿಮಿಷ ಇರುತ್ತೆ ನನ್ನ ಡೈಲಾಗ್ಸ್ ಎಲ್ಲ ಒಂದ್ ಕಡೆ ಇಂಟರ್ವೆಲ್ ಪಾಯಿಂಟ್ ಅಲ್ಲಿ ಒಂದಿಷ್ಟು ಡೈಲಾಗ್ ಇರುತ್ತೆ ಎಲ್ಲಾರ ಕೂತ್ಕೊಂಡು ನಾವೆಲ್ಲ ಯೋಚನೆ ಎಡಿಟ್ ಅಲ್ಲಿ ಇರ್ಬೇಕಾರೆ ಡೈಲಾಗು ಅಂದ್ರೆ ಮಾದೇವ ಕ್ಯಾರೆಕ್ಟರ್ ಮಾತಾಡಿದ್ರೆ ಇದು ಆ ಗತ್ತು ಕಳ್ಕೊಂತಿದ್ದಾನೆ ಎಷ್ಟು ಕಡಿಮೆ ಮಾತಾಡ್ತಾನೋ ಅಷ್ಟು ಚೆನ್ನಾಗಿ ಕಾಣಿಸ್ತಿದೆ ಆನ್ ಸ್ಕ್ರೀನ್ ಅಂತೇಳಿ ಆದಷ್ಟು ನಾನು ಆಕ್ಷನ್ಸ್ ಅಲ್ಲಿ ತೋರ್ಸಿದಿನಿ ಅಂಡ್ ಶ್ರುತಿಯಮ್ಮ ನನ್ನ ಎದುರುಗಡೆ ಒಂದಿಷ್ಟು ಡೈಲಾಗ್ ಮಾತಾಡಿದಾಗ ಸೊನಾಲ್ ಅವರು ಒಂದಿಷ್ಟು ಮಾತಾಡಿದಾಗ ಶ್ರುತಿಯಮ್ಮನೂ ಹೇಳ್ತಿರ್ತಾರೆ ಪುಟ ಯೂಶಲಿ ನಾವು ಅಲ್ಲಿ ಏನಾದರೂ ಮಾತಾಡಿ ನೀವು ಅದನ್ನ ಕನ್ವೇ ಮಾಡೋ ಡೈಲಾಗ್ ಅಂತ ಹೇಳಿದ್ರೆ ತುಂಬಾ ಈಜಿ ಇರುತ್ತೆ ಬಟ್ ಇಷ್ಟರಲ್ಲೇ ಬರೀ ಆ ಕಣ್ಣಲ್ಲಿ ಆ್ಯಕ್ಟ್ ಮಾಡಿದ್ಯಾ ತುಂಬಾ ಇಷ್ಟ ಆಯಿತು ಅಂಡ್ ಸೊನಾಲ್ ಒಂದು ಇಡೀ ಸಿನಿಮಾ ಮೊನ್ನೆ ನೋಡಿದಾಗ ನೀವು ಹೇಳಿದ್ರಿ ಒಂದು ಅಂಡ್ ಸೇಮ್ ಥಿಂಗ್ ಶ್ರುತಿಯಮ್ಮನೂ ಹೇಳಿದ್ರು ನಾನು ಹೇಳಿರ್ಲಿಲ್ಲ ನನಗೆ ಆ ಶಾರ್ಟ್ ಹೇಳೋರು ನನಗೆ ಎದುರುಗಡೆ ಆಕ್ಟರ್ ಇದ್ದು ಪರ್ಫಾರ್ಮ್ ಮಾಡಿದಾಗ ಅದು ಬೇರೆ ಇರುತ್ತೆ ಒಂದು ಕನ್ನಡಿ ಮುಂದೆ ನಿಂತ್ಕೊಂಡು ಒಬ್ನೇ ನೀನು ಆ ಒಂದು ಎಲ್ಲಾನು ಮೈಂಡಲ್ಲಿ ತಗೊಂಡು ಅಲ್ಲಿ ಬಂದು ಅದನ್ನ ಎಕ್ಸ್ಪ್ರೆಸ್ ಮಾಡೋದು ತುಂಬಾ ಕಷ್ಟ ಆಯಿತು ತುಂಬಾ ಚೆನ್ನಾಗಿ ಮಾಡಿದೆ ಆ ಅಂತ ಹೇಳಿದ್ರು ಅಂಡ್ ಐ ಥ್ಯಾಂಕ್ ಮಾಲಾಶ್ರೀ ಮ್ಯಾಮ್ ಅವರು ಒಂದು ಗೆಸ್ಟ್ ಅಪಿಯರೆನ್ಸ್ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ ಅಂಡ್ ಇಡೀ ಚಿತ್ರ ತಂಡ್ ಐ ಹ್ಯಾವ್ ಟು ಥ್ಯಾಂಕ್ ನಮ್ಮ ಕಿರಣ ಎವ್ರಿ ಸ್ಟೇಜಲ್ಲಿ ನಾನು ನಾನು ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಕಿರಣ್ ಥ್ಯಾಂಕ್ ಯು ಸೋ ಮಚ್ ಕಿರಣ್ ಅಂಡ್ ಒಂಥರ ಅವನಿಗೆ ಇನ್ನೊಂದು ಹೆಸರು ಕೊಡ್ತೀನಿ ಅರ್ಥ ಅಲ್ಲ ಅದು ಬೆನ್ನತ್ತಿದೆ ಬೇತಾಳ ತಪ್ಪ ತಗೋಬೇಡ ಅಂದ್ರೆ ಈ ಕೆಲಸ ಹೇಳ್ಬಿಟ್ರೆ ಸಾಕು ಅವ್ರು ಹೆಗಲ್ ಮೇಲೆ ಕುತ್ಕೊಂಡ್ಬಿಟ್ಟಿರ್ತಾನೆ ಕೆಲಸ ಆಗೋವರೆಗೂ ಇಲ್ಲ ಹೇಳಿದ್ದಾರೆ ಹೇಳಿದ್ದಾರೆ ಅಂತ ಹೇಳಿ ಅಂಡ್ ಐ ಥ್ಯಾಂಕ್ ರಾಹುಲ್ ಡಿ ಟಿ ಎಸ್ ಅದು ಬೇರೆ ತರದೇ ಒಂದು ಸೌಂಡ್ ಡಿಸೈನಿಂಗ್ ಎಲ್ಲ ಮಾಡಿಕೊಟ್ಟಿದ್ದಾರೆ ಸೊ ಇದು ಫಸ್ಟ್ ಟೈಮ್ ಅಂದ್ರೆ ನಿಮ್ಮ ಹತ್ರ ಒಂದು ಸಿನಿಮಾ ಮಾತಾಡಬೇಕಾಗಿದೆ ಯಾಕಂದ್ರೆ ನಿಮ್ಮ ಮಾಧವದ ಬಗ್ಗೆ ಎಲ್ಲೂ ಮಾತಾಡಿಲ್ಲ ನಾನು ಇದು ಫಸ್ಟ್ ಪ್ರೆಸ್ ಮೀಟ್ ಸೊ ಈಗಾಗಲೇ ಒಂದಿಷ್ಟು ಟೀಸರ್ ಮೇಕಿಂಗ್ ಆ್ಯಂಡ್ ಒಂದು ಸಾಂಗ್ ಬಂದಿದೆ ಮಾಧಪ್ಪನ್ ಸಾಂಗ್ ಹಾಡಿದ್ದಾರೆ ಇನ್ನೊಂದು ಸಾಂಗ್ ಇದೆ ಅದೊಂದು ವಂಡರ್ಫುಲ್ ಸಾಂಗು ಅದನ್ನು ನೆಕ್ಸ್ಟ್ ಬರ್ತಿದೆ ಆ್ಯಂಡ್ ಮೋಸ್ಟ್ ಪ್ರಾಬಬ್ಲಿ ತರ್ಟಿ ಫಸ್ಟ್ ನಾವು ಟ್ರೇಲರ್ ಲಾಂಚ್ ಮಾಡೋ ಎಲ್ಲ ಸಾಧ್ಯತೆಗಳು ಮಾಡ್ಕೊಂಡಿದ್ದೀವಿ ಸೊ ಟ್ರೇಲರ್ ಆ್ಯಂಡ್ ಒಂದಿಷ್ಟು ಬೇರೆ ಕಂಟೆಂಟ್ ಗಳೆಲ್ಲ ಬಿಡೋಕೆ ಪ್ಲಾನ್ ಮಾಡ್ಕೊಂಡಿದ್ದೀವಿ ಸಿನಿ ಜರ್ನಿಯಲ್ಲಿ ಬೇರೆ ತರದ್ದೇ ಒಂದು ಸಿನಿಮಾ ಆಗುತ್ತೆ ಖಂಡಿತ ಎಮೋಷನಲ್ ಅಂಡ್ ಈ ಪ್ರತಿ ಸಲ ಹೇಳ್ತಿದೀವಿ ನಮ್ಮ ಕರ್ ನಮ್ಮ ತಂದೆಯವರ ಕರುಣಿನ ಕೂಗು ಸಿನಿಮಾ ಎಷ್ಟು ಇಮೋಷನಲ್ ಆಗಿ ನೀವು ಹೇಳಿದ್ರಿ ಎಷ್ಟು ಇಮೋಷನಲ್ ಆಗಿತ್ತು ಅಂತ ಇಮೋಷನ್ ಬಂದು ಒಂದೇ ಕಾರಣಗಳು ಬೇರೆ ಬೇರೆ ಇರುತ್ತೆ ಈಗ ಅಳುವಾಗ್ಲಿ ನಗುವಾಗ್ಲಿ ಅಥವಾ ನಾವು ಯಾವುದೇ ಮಾಡಿದ್ರು ಆ ಒಂದು ಆಕ್ಷನ್ಸ್ ನಮ್ಮ ಅದಕ್ಕೆ ಕಾರಣಗಳು ಬೇರೆ ಇರುತ್ತೆ ರೀಸನ್ಸ್ ಆಗಲಿ ಸೊ ಕರುಣೆನಗೂ ರೀಸನ್ ಬೇರೆ ಇತ್ತು ಬಟ್ ಆ ಎಮೋಷನ್ ಒಂದೇ ತರ ಇತ್ತು ಈ ಸಿನಿಮಾನು ಒಂದಿಷ್ಟು ಎಮೋಷನಲ್ ಆಗಿ ಕನೆಕ್ಟ್ ಆಗುತ್ತೆ ಸೊ ಅದಕ್ಕೆ ಕಾರಣಗಳು ಬೇರೆ ಬೇರೆ ಇರುತ್ತೆ ಖಂಡಿತ ಒಂದು ಈ ಸಿನಿಮಾ ಮನಸ್ಸಿಗೆ ತುಂಬಾ ಹತ್ತಿರ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಸರ್